ಸ್ನೇಹಿತರಾದ ರೇಣುಕಾಚಾರ್ಯರವರೇ, ಪುಣೆಯ ಸಂತೋಷ್ ಶೆಟ್ರೆ, ರಾಜಶೇಖರ್ ಕೋಟ್ಯಾನ್ರೆ, ಎಸ್ ವಿ ಅಮೀನ್ರೆ, ಸುಧಾಕರ್ ಪೂಜಾರಿ ಅವರೇ, ಶಾರದಾ ಸೂರು ಕರ್ಕರ್ರೆ, ದೀಪಕ್ ಎರ್ಮಾಳ್ರವರೇ, ಎನ್ ಟಿ ಪೂಜಾರಿ ಅವರೇ, ಎಲ್ಲ ಗಣ್ಯರೇ ಮತ್ತು ಸ್ನೇಹಿತರೆ, ಕೋಟಿ ಚೆನ್ನಯರು ಅಂತ ಹೇಳಿದ್ರೆ ಒಂದು ಸ್ವಾಭಿಮಾನದ ಸಂಕೇತ ಮತ್ತು ಶೌರ್ಯದ ಸಂಕೇತ. ಏಳ್ನೂರು ವರ್ಷಗಳ ಕೆಳಗೆ ಕೋಟಿ ಚೆನ್ನಯರು ಹುಟ್ಟಿ ಬರ್ತಾರೆ. ಅವರು ಎಳೆಯರಿದ್ದಾಗ ಬೇರೆ ಸಮಾಜ ಜೊತೆಯಲ್ಲಿ ನೀವು ಆಟ ಆಡಬಾರ್ದು, ನೀವು ಕೆಳವರ್ಗದವರು ಅಂತೇಳಿ ಅವರನ್ನು ಮೂದಲಿಸ್ತಾರೆ. ಆದ್ರೆ ಕೋಟಿ ಚೆನ್ನಯರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನಾವು ದೊಡ್ಡವರಾಗ್ತೇವೆ, ಬಲಾಢ್ಯರಾಗ್ತೇವೆ, ಸಮಾನವಾದಂತಹ ಬದುಕನ್ನು ಬದುಕುತ್ತೇವೆ ಅಂತ ಹೇಳಿ ಅವರು ಸಡ್ಡು ಹೊಡಿತಾರೆ, ಸವಾಲಾಗ್ತಾರೆ. ಆನಂತರ ಅವರು ದೊಡ್ಡವರಾಗ್ತಾರೆ. ಎಲ್ಲ ಯುದ್ಧಗಳನ್ನು ಗೆದ್ದು ಕೋಟಿ ಚೆನ್ನಯರಿಗೆ ಇವತ್ತು ಕರ್ನಾಟಕದಲ್ಲಿ, ಮಹಾರಾಷ್ಟ್ರದಲ್ಲಿ, ಕೇರಳದಲ್ಲಿ ಮುನ್ನೂರಕ್ಕೂ ಹೆಚ್ಚು ದೇವಸ್ಥಾನಗಳಿವೆ. ಅವರನ್ನ ಕೋಟಿ ಚೆನ್ನಯರು ಅಂತ ಕರೀತಾರೆ. ಆ ಕಾರಣಕ್ಕೆ ಕೋಟಿ ಚೆನ್ನಯ್ಯ ಕ್ರೀಡಾಕೂಟದಲ್ಲಿ ಭಾಗವಹಿಸಿರುವಂತಹ ಎಲ್ಲರೂ ಕೂಡ ಸ್ವಾಭಿಮಾನದಿಂದ, ಗೌರವದಿಂದ ಕ್ರೀಡಾ ಇಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ವಿನಂತಿ ಮಾಡಿ, ನಮ್ಮ ಹರೀಶ್ರವರ ಸಹಿತ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಿಗೆ ನಮನಗಳನ್ನು ಸಲ್ಲಿಸಿ, ನಮ್ಮ ನಾರಾಯಣ ಗುರುಗಳ ನಮ್ಮ ಆದರ್ಶ ಸಮಬಾಳು ಸಮಪಾಲು ಸಾಮಾಜಿಕ ನ್ಯಾಯದ ಹರಿಕಾರ ಯಾರು ಕೇಳಿದ್ರೆ ನಾರಾಯಣ ಗುರುಗಳು, ನಮ್ಮ ದೇವರು ಯಾರು ಕೇಳಿದ್ರೆ ಕೋಟಿ ಚೆನ್ನಯರು, ನಮ್ಮ ಆದರ್ಶ ಯಾರು ಕೇಳಿದ್ರೆ ಕೋಟಿ ಚೆನ್ನಯರು. ಒಟ್ಟಾರೆ ನಾರಾಯಣ ಗುರುಗಳು ಮತ್ತು ಕೋಟಿ ಚೆನ್ನಯರ ಬದುಕನ್ನು ಕಟ್ಟಿಕೊಂಡಿರುವಂತಹ ರೀತಿಯಲ್ಲಿ ಇಡೀ ಸಮಾಜ ಒಟ್ಟಾಗುವ ಸಂದರ್ಭದಲ್ಲಿ ಆ ಊರಿಂದ ಬಂದು ಬೊಂಬಾಯಲ್ಲಿ ಬದುಕನ್ನು ಕಟ್ಟಿಕೊಂಡು ಇಲ್ಲೊಂದು ಕ್ರೀಡಾಕೂಟ ಮಾಡ್ತೀರಿ ಅಂತ ಹೇಳಿದ್ರೆ, ನಿಮ್ಮೆಲ್ಲರಿಗೂ ಕೂಡ ಕರ್ನಾಟಕದ ಸರ್ಕಾರದ ಮತ್ತು ಕರ್ನಾಟಕ ರಾಜ್ಯದ ಪರವಾಗಿ ನಾನು ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಧನ್ಯವಾದ.